ನಮ್ಮೂರಾಗ ಇಷ್ಟ ಇಪ್ಪತ್ತು ವರ್ಷ ಒಳಗೆ ಹದಿನೆಂಟು ವರ್ಷ ಹುಡುಗರು ಎಲ್ಲಾ ಕುಡ್ ಕುಡ್ದು ಹಾಳು ಮಾಡ್ತಾರೆ. ಮೆಂಬರು, ಅಧ್ಯಕ್ಷರು ಎಲ್ಲ ಯಾರ್ಯಾರಿಗಿನ್ನ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ. ಅವ್ರ ಮನ್ತನ ಹಾಳಾಗೋದ್ರು ಯಾರೂ ಕೇಳಲ್ಲ ಸ್ವಾಮಿ. ಹಿಂಗ್ ಅನ್ಯಾಯ ಆಗೈತೆ. ಹೆಂಡತಿ ಮಕ್ಳೆಲ್ಲ ಅಯ್ಯೋ ಅಂತಾರೆ, ಕೂಳಿಲ್ಲ ನೀರಿಲ್ಲ, ಅವ್ರಿಗೆ ಹಿಂಸೆ ಕೊಡ್ತಾರೆ. ಹೆಂಡತಿ ಮಕ್ಳಿಗೆಲ್ಲ ಹಿಂಸೆ ಕೊಡ್ತಾರೆ, ರೋಡ್ನಾಗೆಲ್ಲ ಕುಡ್ದು ಉಲ್ಡಾಡ್ತಾರೆ. ಅವ್ರಿಗೆ ಒಂದ್ ರೂಪಾಯಿ ಒಟ್ಟಿಗೆ ಅನ್ನ ನೀರು ಇಲ್ದ ಒಣಗ್ತಾ ಇದಾರೆ, ಸಾಯ್ತಾ ಇದಾರೆ. ತಂದೆ ತಾಯಿಗೆ ಹಿಂಸೆ ಕೊಡ್ತಾರೆ. ಇಷ್ಟು ಅನ್ಯಾಯ ಆಗೈತೆ. ಏನ್ ಪರಿಹಾರ ಮಾಡ್ತಾರೆ? ನಮ್ಮೂರಾಗ ಮಾರ್ಕೊಡ್ದು ಏ ಅವ್ರ ಎಲ್ಲನ್ನ ತಗೊಂಡೋಗಿ ಮಾರ್ಕೊಂಬಿ, ನಮ್ಮೂರಾಗ ಮಾತ್ರ ಮಾರ್ಕೂಡ್ದು.
ಎಷ್ಟು ತ ಮಾರ್ತಾರೆ ಎಲ್ಲ ನಿಲ್ಲಿಸ್ಬೇಕಷ್ಟೇ.
ಅದ್ನ ಎಲ್ಲಾ ಹಾಳಾಗ್ ಹೋಗ್ಬಿಟ್ಟದಾರೆ.
ಎಸ್,
ಮನ್ ಮನ್ತನನೇ ಹಾಳಾಗ್ ಹೋಗಿತೆ.
ಚಿಲ್ಡ್ರೆ ಅಂಗಡಿಯಾಗ ಮಾರ್ತಾರ, ಚಿಲ್ಡ್ರೆ ಅಂಗಡಿಯಾಗ ಮಾರ್ತಾರ, ಚಿಲ್ಡ್ರೆ ಅಂಗಡಿಯಾಗೆ ಮಾರ್ತಾರ ಹೇಳ್ರಿ.
ಚಿಲ್ರ ಚಿಲ್ರ ಅಂಗಡಿಯಾಗ ಮಾರ್ತಾರೆ, ಮನೆಯಾಗೂ ಮಾರ್ತಾರೆ, ಹೊಲಗಳ ಕಿಕ್ಕೊಂಡ್ ಮಾರ್ತಾರೆ.
ಎಲ್ಲ ಮನೆಗಳು ಮನ್ ಮನೆಗೂ ಮಾರ್ತಾರೆ. ಅಂಗಡಿ ಎಂಬುದು ಮಾರೋದು
ಇಷ್ಟೆಲ್ಲ ನಡೀತತಿ ಊರಾಗೆ.
ಎಲ್ಲ ಹಿಂಗ ಒಂದಿಷ್ಟು ಸೂಪರ್ ಮದ್ ಹಾಕ್ಯಂಬದು.
ಯಾರು ಸಪೋರ್ಟ್ ಮಾಡಲ್ಲ ಸರ್. ಅವ್ರಿಗೆ ಇನ್ನ ಸಪೋರ್ಟ್ ಮಾಡ್ತಾ ಇದಾರೆ ಈ ಊರಾಗೆ. ನಮ್ ಮೆಂಬರು, ಅಧ್ಯಕ್ಷರು ಎಲ್ಲಾರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದಾರೆ.
ಎಲ್ಲಾರ್ಗು ದೇವ್ರನ್ನೇ ನಾವು ಬೇಡ್ಕೊಂತಿರೋದು, ನಮ್ಗೆ ಇದನ್ನ ಅವಕಾಶ ಮಾಡ್ಕೊಡ್ಲೇಬೇಕು, ಕೊಡ್ರಿ.
ನಮ್ಗೆ ಅದೇನ್ ಪರಿಹಾರ ಕೊಡ್ತಾರ ಕೊಡ್ರಿ. ನಮ್ ಮನ್ತನನೇ ಹಾಳಾಗ್ ಹೋಗ್ತವೆ. ನಮ್ ಮಕ್ಳು ಮರಿ ಎಲ್ಲ ಕೂಳ್ ನೀರಿಲ್ದ ಒಣಗ್ತಾ ಇದಾರೆ.
ಹೆಂಗ್ಸ್ರು ದುಡ್ದು ಏನ್ ಮಾಡ್ಬೇಕು ಹೇಳು? ಹೆಂಗ್ಸ್ರು ಇದ್ ಮಾಡಿ ಎಷ್ಟು ದಿನಕ್ಕೆ ಆಗ್ತೈತೆ?
ತಂದೆ ತಾಯಿಗೂ ಇಂತ ಇಲ್ದ ಹಿಂಸೆ ಕೊಡ್ತಾ ಇದಾರೆ. ಇದಕ್ಕೇನ್ ಪರಿಹಾರ ಕೊಡ್ತಾರ ಕೊಡ್ರಿ.
ನಾವ್ ಮಾಡ್ತೀರ, ನಮಗ್ ಪರಿಹಾರ ಬೇಕೇ ಬೇಕು.
ಮತ್
ಇಲ್ಲಿ ಮಾರಂಗಿಲ್ಲ ಎಲ್ಲ ಬರೇ ಮೆಂತ ಪ್ಲಸ್ ಅದನ್ನೊಂದು ಹಾಕ್ಯಂಬದ್ ಅಂಗಡಿಗೆ ಮಾಡ್ತಾರೆ ಕರೆ.
ಮತ್ ನಿನ್ ನಿನ್ ಮಾತಾಡ ಮಾತಾಡಮ್ಮ.
ನಮ್ಮೂರಾಗೆ ಕುಡಿಯೋದ್ ಮಾರೋದು ನಿಲ್ಲಿಸ್ಬೇಕಂತ ನಾವು ಇದ್ ಮಾಡ್ತಾ ಇದೀವಿ ಸರ್. ಮತ್ತೆ ಬಂದ್ವಿ, ಹೆಣಗಳೆಲ್ಲ ಮೂರ್ನಾಲ್ಕು ಹೆಣ ಬಿದ್ದದ. ಕುಡ್ದ್ ಕುಡ್ದ್ ಕುಡ್ದು ಅಧ್ವಾನ ಆಗ್ತದೆ. ತಾಯಿ ತಂದೆ ಮಾತ್ ಕೇಳಲ್ಲ, ಹೆಂಡತಿ ಮಕ್ಳು ಮಾತ್ ಕೇಳಲ್ಲ, ದುಡ್ದಿದ್ದೆಲ್ಲ ಮಂತನಕ್ ತಂದಾಕಲ್ಲ. ನೀ ಎಷ್ಟ್ ಹೇಳಿದ್ರು ಹೇಳಿದ್ ಮಾತ್ ಕೇಳಲ್ಲ. ಕುಡಿಯೋದ್ ನಿಲ್ಸ್ಬೇಕಂತ ನಾವ್ ಕೇಳ್ಕೊಂತೀವಿ. ನಮ್ಗ್ ಬಾಳ ಅನ್ಯಾಯ ಮಾಡ್ತಾರೆ.
ನಾವ್ ನೆನ್ನೆನೆ ಅದಕ್ಕೆ ಬಂದಿದ್ದೀವಲ್ಲ, ಅಲ್ಲ ಡಿ ಸಿ ತಗ ದುರ್ಗಕ್ಕೆ ಹೋಗಿದ್ವಲ್ಲ, ಅದಕ್ಕೆ
ಊರಾಗ ಯಾರು ಸಹಕಾರ ಕೊಡಲ್ಲ.
ಹೋದ್ರುನು ಇನ್ನ ಇದ್ ಮಾಡ್ತಿಲ್ಲಲ್ಲ.
ಬಂದಿದ್ದೀವಲ್ಲ ಸಂಜೆ. ನೋಡಿ, ಸತ್ ಬಿದ್ದ ಯಾರು ನೋಡ್ತಾರ ಅವ್ನ?
ಅವ್ರೇನ್ರೇನ್ ಮಕ್ಳೇನು ಒಂದ್ ಹುಡುಗಿ ಐತೆ, ಇದ್ ಮಾಡ್ಬೇಕು ಕೊಡಲ್ಲ.
ಇಷ್ಟೆಲ್ಲ ನಾವು ಕೇಳ್ಕೊಂತೀವಿ. ನಮ್ಮೂರಾಗ ಯಾರು ಬೆಂಬಲ ಕೊಡಲ್ಲ, ನಿಲ್ಸೋದಿಲ್ಲ, ಇಲ್ಲ ಮಾರರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಜನ ಇಲ್ಲಿ ಇದ್ದಾರೆ.
ಹಾ, ಫಸ್ಟ್ ಎಲ್ಲ ಮೆಂಬರ್ಗಳೇ ಎಲ್ಲ ಮಾರಿ ದಾರಿ ಮಾರ್ಕೊಟ್ಟು
ಜನ ಇಲ್ಲಿರೋದು ಜನ
ಯಾರು ಬರಲ್ಲ.
ಮಾರ್ತಾ ಇದ್ದಾರೆ.
ಹಾಳಾಗೋಗ್ಲಿ, ನಾವು ಉದ್ಧಾರ ಆಗ್ಬೇಕಂತ ಅದ ಸರ್.
ಎಲ್ಲ ಹಾಳಾಗೋಗ್ಲಿ, ನಾವು ಉದ್ಧಾರ ಆಗ್ಬೇಕು ಅಂತದಲ್ಲ.
ಪ್ರತಿಪಕ್ಷ
ಅವ್ರು ಮುಂದುವರಿಯೋದ್ ನೋಡ್ತಾರೆ. ಯಾರ ಸಂಸಾರನ ಹಾಳಾಗೋಗ್ಲಿ, ಯಾರ ಮನ್ತನನ್ನ
ಮಾಡಿ ಅವ್ರು ಉದ್ಧಾರ ಮಾಡ್ಬೇಕು.
ನಮ್ಗೆ ಏನ್ ಪರಿಹಾರ ಕೊಡ್ತೀರ ಪರಿಹಾರ ಮಾಡ್ರಿ ಬಂದು.
ಹಾಳಾಗೋಗ್ಲಿ, ಇಷ್ಟು ಅವ್ರಿಗೆ
ನೀವ್
ಅಷ್ಟೇ ನಮ್ಗೆ.
ಕುಡಿಯೋರ್ಗೆ ಸಪೋರ್ಟ್ ಮಾಡ್ತಾ ಇದಾರೆ.
ಎಷ್ಟು ದಿನಕ್ಕೆ ಬರ್ತೀರಿ, ನಮ್ಗೆ ಪರಿಹಾರ ಮಾಡ್ಬೇಕು.
ಒಬ್ರು ಒಬ್ರು ಮಾತಾಡ್ರಿ, ಒಬ್ರು.
ನಿಲ್ಲಿಸ್ಬೇಕು. ಬರಂಗಿಲ್ಲ.
ಇಲ್ಲ.